Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Tula Rashi October 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳ ಮೊದಲನೇ ದಿನ ಅಂದ್ರೆ 1/10/2025 ಬುಧವಾರ ಮಹಾನವಮಿ, 2/10/2025 ಗುರುವಾರ ವಿಜಯದಶಮಿ. ನವಮಿ ದಿನ ಆಯುಧ ಪೂಜೆ, ಗಜಾಶ್ವ ಪೂಜೆ, ಶೈವಾಲಯ ಇವೆಲ್ಲ ಪೂಜೆಗಳು ನಡೆಯುತ್ತೆ. ಎಲ್ಲರಿಗೂ ಕೂಡ ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. 6/10/2025 ಸೋಮವಾರ ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ. 9/10/2025 ಗುರುವಾರ ಹಾಸನಾಂಬ ದರ್ಶನ ಆರಂಭ ಆಗುತ್ತೆ, ನೋಟ್ ಮಾಡ್ಕೊಳ್ಳಿ. 19/10/2025 ಭಾನುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿ ನರಕ ಚತುರ್ದಶಿ. 20/10/2025 ಸೋಮವಾರ ನರಕ ಚತುರ್ದಶಿ, ನೋಟ್ ಮಾಡ್ಕೊಳ್ಳಿ. ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ ಇರುತ್ತೆ. 21/10/2025 ಮಂಗಳವಾರ ಬಲೀಂದ್ರ ಪೂಜೆ. ನರಕ ಚತುರ್ದಶಿ ಅಂದ್ರೆ ಶ್ರೀಕೃಷ್ಣ ನರಕಾಸುರನನ್ನ ಸಂಹಾರ ಮಾಡಿದಂತಹ ಒಂದು ನೆನಪಿನ ದಿನ. ಈ ದಿನ ನರಕ ಚತುರ್ದಶಿ ದಿನ ಅಭ್ಯುಂಜನ, ಸ್ನಾನ, ಯಮತರ್ಪಣಗಳನ್ನ ಮಾಡುವಂಥದ್ದು ರೂಢಿಯಲ್ಲಿದೆ. ಧನಲಕ್ಷ್ಮಿ ಪೂಜೆ, ಸಕಲೈಶ್ವರ್ಯಗಳು ಸಂಪತ್ತಿಗಾಗಿ ಧನಲಕ್ಷ್ಮಿ ಪೂಜೆಯನ್ನ ಮಾಡಬೇಕು. ಆಶ್ವಜ ಮಾಸ, ಕೃಷ್ಣ ಅಮಾವಾಸ್ಯೆ ಸಾಯಂಕಾಲದ ವೇಳೆಯಲ್ಲಿ ಈ ಪೂಜೆ ಮಾಡೋದು ಬಹಳ ಶ್ರೇಷ್ಠ, ಆಚರಣೆ ಮಾಡಿ. ಇನ್ನು ಬಲೀಂದ್ರ ಪೂಜೆ ಕಾರ್ತಿಕ ಮಾಸ ಶುಕ್ಲ ಪಾಡ್ಯಮಿ ಸಾಯಾಹ್ನ ದಿನ ಬಲೀಂದ್ರ ಪೂಜೆ ಆಚರಣೆ. ಈ ದಿನ ಬಲೀಂದ್ರ ಪೂಜೆ ಮಾಡಿ ದೀಪ ಹಚ್ಚಿ ಲಕ್ಷ್ಮಿ ಸ್ಥಿರವಾಗಿ ನಮ್ಮಲ್ಲಿ ನೆಲೆಸಲಿ, ನಮ್ಮ ಮನೆಯಲ್ಲಿ ನೆಲೆಸಲಿ ಎಂದು ಪ್ರಾರ್ಥಿಸಿ ಗೋಪೂಜೆ ಮಾಡುವಂತಹ ಪದ್ಧತಿ ಕೂಡ ಇದೆ. 22/10/2025 ದೀಪಾವಳಿ ಹಬ್ಬ, ಬಲಿಪಾಡ್ಯಮಿ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 23/10/2025 ಗುರುವಾರ ಹಾಸನಾಂಬ ದೇವಾಲಯ ಬಾಗಿಲು ಹಾಕುವಂತಹ ದಿನ.
ಕಾರ್ತಿಕ ಮಾಸ ಎಷ್ಟನೇ ತಾರೀಕಿಂದ ಆರಂಭ ಆಗುತ್ತೆ ಅಂದ್ರೆ 8/10/2025ರಿಂದ 5 ನವೆಂಬರ್ 2025ವರೆಗೂ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೆ ಪುರುಷೋತ್ತಮವಾದಂತಹ ಮಾಸ. ಪುರುಷೋತ್ತಮ, ಪುರುಷರಲ್ಲೇ ಉತ್ತಮ ಯಾರು? ಶ್ರೀರಾಮಚಂದ್ರನಿಗೆ ಪುರುಷೋತ್ತಮ ರಾಮ ಅಂತ ಕರಿತೀವಿ. ನಾವೆಲ್ಲ ಪುರುಷೋತ್ತಮ ಆಗ್ಬೇಕು, ನಮ್ಗೆಲ್ಲ ಒಳ್ಳೇದಾಗ್ಬೇಕು ಅಂದಾಗ ಈ ಕಾರ್ತಿಕ ಮಾಸವನ್ನ ಪ್ರತಿಯೊಬ್ರು ಕೂಡ ಆಚರಣೆ ಮಾಡಬೇಕು. ಕಾರ್ತಿಕ ಮಾಸ ಅಂದ್ರೆ ಶಿವ ಮತ್ತು ವಿಷ್ಣು ಇಬ್ರೂ ಕೂಡ ಒಟ್ಟಿಗೆ ಇರ್ತಾರೆ. ದೀಪಾರಾಧನೆ ಕಾರ್ತಿಕ ಮಾಸದಲ್ಲಿ ಸೋಮವಾರ, ಕಾರ್ತಿಕ ಏಕಾದಶಿ ಬಹಳ ಶ್ರೇಷ್ಠ, ಕಾರ್ತಿಕ ಪೌರ್ಣಿಮೆ ಕೂಡ ಬಹಳ ಶ್ರೇಷ್ಠ. ಈ ದಿನಗಳಲ್ಲಿ ಉಪವಾಸ, ಆರೋಗ್ಯವಾಗಿರುವಂಥವ್ರು ಉಪವಾಸ ಮಾಡುವಂಥದ್ದು, ದೀಪವನ್ನ ಹಚ್ಚುವಂಥದ್ದು ಬಹಳ ಒಳ್ಳೆ ಶುಭ ಫಲ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆ, ವಿಷ್ಣು ಭಕ್ತರು ವಿಷ್ಣು ಸಹಸ್ರನಾಮ ಪಠಿಸುವುದು ಉತ್ತಮ. ಕಾರ್ತಿಕ ಪೌರ್ಣಿಮೆ ಉಪವಾಸ ಮತ್ತು ಸಾತ್ವಿಕ ಆಹಾರ, ಅಕ್ಕಿ, ಬೆಲ್ಲ, ಹಣ್ಣು, ಹಾಲಿನ ರೂಪದಲ್ಲಿ ಗಾಯತ್ರಿ ಜಪ ಮಾಡುವಂತಹ ಬ್ರಾಹ್ಮಣರಿಗೆ ನೈವೇದ್ಯ ಅಥವಾ ಅವರಿಗೆ ದಾನವನ್ನ ನೀವು ಕೊಡೋದ್ರಿಂದ ನಿಮಗೆ ಶುಭ ಫಲಗಳು ಈ ತಿಂಗಳು ಪ್ರಾಪ್ತಿಯಾಗುತ್ತೆ. ಇದು ಕಾರ್ತಿಕ ಮಾಸದ ವಿಶೇಷತೆ. ಹಾಗಾದ್ರೆ ತುಲಾ ರಾಶಿಯವರಿಗೆ ಹೇಗಿದೆ ಈ ಕಾರ್ತಿಕ ಮಾಸದಲ್ಲಿ ಫಲಾನುಫಲ ಅನ್ನುವಂಥ ವಿಚಾರವನ್ನ ಕೂಡ ತಿಳಿಸ್ತೀನಿ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ತುಲಾ ರಾಶಿಯಾಧಿಪತಿಯಾದಂತಹ ಶುಕ್ರ ಮತ್ತು ಬುಧ, ಕುಜ, ಸೂರ್ಯ, ಗುರು ಇವರೆಲ್ಲ ಕೂಡ ರಾಶಿ ಪರಿವರ್ತನೆ ಆಗ್ತಾರೆ. 2/10/2025 ಬುಧ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. 9/10/2025 ಶುಕ್ರ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. 17/10/2025 ಸೂರ್ಯ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ. 18/10/2025 ದೇವಗುರು ಬೃಹಸ್ಪತಿ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಅಂದ್ರೆ ನಿಮಗೆ ಗುರು ಬಲ ಇರಲ್ಲ, ಯಾಕೆಂದ್ರೆ ಗುರು ಅತಿಚಾರಿಯಾಗಿದ್ದಾನೆ, ಫಾಸ್ಟ್ ಮೂವಿಂಗ್ ಪ್ಲಾನೆಟ್ ಆಗಿದ್ದಾನೆ. ಒಂದೇ ವರ್ಷದಲ್ಲಿ 3 ರಾಶಿಯನ್ನ ಪ್ರವೇಶ ಆಗ್ತಾನೆ: ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ನಾನು ಗುರು ಅತಿಚಾರಿ ವಿಚಾರ ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ನೀವೆಲ್ಲ ನನ್ನ ಚಾನೆಲ್ನ ಯಾರು ರೆಗ್ಯುಲರ್ ಆಗಿ ವೀಕ್ಷಣೆ ಮಾಡ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಗುರು ಅತಿಚಾರಿಯಾಗಿರೋದ್ರಿಂದ ಇಡೀ ಪ್ರಪಂಚದಲ್ಲೇ ಭಯದ ವಾತಾವರಣ, ಯುದ್ಧದ ವಾತಾವರಣ. ಮಿಡಲ್ ಈಸ್ಟ್ ತಗೊಳ್ಳಿ, ಯುಕ್ರೇನ್ ತಗೊಳ್ಳಿ, ಆ ಯುರೋಪ್ ದೇಶಗಳು ತಗೊಳ್ಳಿ, ನ್ಯಾಟೋ, ಆಮೇಲೆ ಟ್ರೇಡ್ ವಾರ್ ಅಮೆರಿಕ ಇಂದ, ಈ ತರ ಒಂದಲ್ಲ ಒಂದು ಸಮಸ್ಯೆಗಳನ್ನ ಪ್ರಪಂಚ ಅನುಭವಿಸ್ತಾ ಇದೆ. ಈ ವರ್ಷ ಅತಿಚಾರಿ ಗುರು ಇರ್ತಾನೆ ಅನ್ನೋದು ವಿಷಯ ಕೂಡ ತಿಳಿಸಿದ್ದೆ. ಹಾಗಾದ್ರೆ ಗುರು ಬಲ ಇರಲ್ವಾ? ಗುರು ಬಲ ಇರಲ್ಲ. ಈ ತಿಂಗಳು ಗುರು 18/10/2025 ಕರ್ಕಾಟಕ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಹಾಗಾದ್ರೆ ತುಲಾ ರಾಶಿಯವರಿಗೆ ಏನು ಶುಭ ಫಲಗಳು ಉಂಟಾಗ್ಬೋದು, ಏನು ಅಶುಭ ಫಲಗಳು ಉಂಟಾಗ್ಬೋದು, ಏನ್ ನೀವು ಪ್ರಿಕಾಷನ್ ತಗೋಬೇಕು, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ಶುಕ್ರ ನಿಮ್ಮ ಜನ್ಮ ರಾಶಿಗೆ ನೀಚನಾಗ್ತಾನೆ, ಅಂದ್ರೆ ನಿಮ್ಮ ಜನ್ಮ ರಾಶಿಗೆ ವ್ಯಯಭಾವದಲ್ಲಿ ಹೋಗ್ತಾನೆ. ನಿಮ್ಮ ರಾಶಿಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾದಂಥ ಶುಕ್ರ ವ್ಯಯಭಾವದಲ್ಲಿ ಹೋದಾಗ ದುಸ್ಥಾನ ಅಂತ ಕರಿತೀವಿ. ಹಾಗಾದ್ರೆ ಶುಕ್ರ ದುಸ್ಥಾನದಲ್ಲೂ ಕೂಡ ಶುಭ ಫಲ ಕೊಡ್ತಾನೆ. ಶುಕ್ರ ವ್ಯಯಭಾವದಲ್ಲಿದ್ದಾಗೂ ಕೂಡ ನಿಮಗೆ ಸುಂದರವಾದ ಸ್ತ್ರೀ ಜೊತೆ ಸೇರಿ ಸ್ನೇಹ ಮಾಡುವಂಥದ್ದು, ಸ್ತ್ರೀಯರಾಗಿದ್ರೆ ಯಾರು ಒಳ್ಳೆ ಸುಂದರವಾಗಿರುವಂಥವ್ರು ಸಿಗುವಂಥದ್ದು, ಗುಪ್ತವಾಗಿ ಉಲ್ಲಾಸ ಪಡೆಯಲು ಖರ್ಚು, ಶಯನ ಸಂಬಂಧಪಟ್ಟ ವಸ್ತುಗಳ ಸಂಬಂಧದಿಂದ ಲಾಭ ಮತ್ತು ಸ್ವಲ್ಪ ಅನಾವಶ್ಯಕ ಖರ್ಚಿರುತ್ತೆ. ಸರ್ಕಾರದಲ್ಲಿ ಉನ್ನತ ಸ್ಥಾನಮಾನ ನಿಮಗೆ ಪ್ರಾಪ್ತಿಯಾಗುತ್ತೆ. ಚಿನ್ನದಿಂದ ಲಾಭ ಆಗತ್ತೆ. ಧನ ಹೂಡಿಕೆಯಿಂದ ಲಾಭವನ್ನ ಗಳಿಸ್ತೀರಿ. ತುಲಾ ರಾಶಿ ಜಾತಕರು ಆಧ್ಯಾತ್ಮಿಕದ ಕಡೆ ನಿಮ್ಮ ಗಮನವನ್ನ ಹರಿಸ್ತೀರಿ. ದಾನ ಧರ್ಮಗಳಲ್ಲೂ ಕೂಡ ನಿಮ್ಮನ್ನ ನೀವು ಈ ತಿಂಗಳು ತೊಡಗಿಸ್ಕೊಂತೀರಾ. ಶುಕ್ರ ವ್ಯಯಭಾವದಲ್ಲಿ ಹೋದಾಗ ಇವೆಲ್ಲ ಶುಭ ಫಲಗಳು ನಿಮ್ಗೆ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಬುಧ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ, ಸೂರ್ಯ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ, ಇವೆಲ್ಲ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಇರುತ್ತೆ. ಏನ್ ನೆಗೆಟಿವ್ ಎಫೆಕ್ಟ್ ಉಂಟಾಗ್ಬೋದು ತುಲಾ ರಾಶಿಗೆ ಅಂದಾಗ, ಬುಧ ನಿಮಗೆ ವ್ಯಯಾಧಿಪತಿ ಮತ್ತು ಭಾಗ್ಯಾಧಿಪತಿ, ಒಂಬತ್ತನೇ ಮನೆ ಅಧಿಪತಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಉಂಟಾದಾಗ ಸಂಬಂಧಿಕರಗಳ ಜೊತೆ ಶತ್ರುತ್ವ ಉಂಟಾಗುವಂಥದ್ದು ಅಥವಾ ತಂದೆಯ ಜೊತೆ ಶತ್ರುತ್ವ ಉಂಟಾಗುವಂಥದ್ದು. ಎಷ್ಟು ಪೂಜೆ ಮಾಡ್ತಾ ಇದ್ದೀನಿ, ದೇವ್ರ ದರ್ಶನ ಮಾಡ್ತಾ ಇದ್ದೀನಿ, ನನಗೇನು ಒಳ್ಳೇದಾಗ್ತಿಲ್ಲ ಅನ್ನುವಂತಹ ಭಾವನೆ ಉಂಟಾಗುವಂಥದ್ದು. ಆದ್ರೆ ದೇವ್ರ ನೆನಪು ಮಾಡಿದಾಗ ನಮಗೆ ಫಲ ಕೊಟ್ಟಿರ್ತಾನೆ ನಮ್ಮ ಕರ್ಮಕ್ಕೆ ಸರಿಯಾಗಿ. ಆದ್ರೆ ನಮಗೆ ಹೆಚ್ಚು ಫಲ ಬೇಕಾಗಿರುತ್ತೆ, ಅಷ್ಟು ಸಿಕ್ಕದೆ ಇದ್ದಾಗ ಮನಸ್ಸಿಗೆ ನೋವು ಉಂಟಾಗುವಂಥದ್ದು. ಇನ್ನು ಕೆಲವರಿಗೆ ಪೊಲೀಸ್ ಕೇಸ್, ಕೋರ್ಟ್ ಕೇಸ್ ಇರೋರಿಗೆ ಸೆರೆವಾಸ, ಅಗೌರವ, ವ್ಯಾಜ್ಯಗಳು ಉಂಟಾಗುವಂಥದ್ದು, ಎಲ್ಲಾ ರೀತಿ ಒಂಥರ ಗಲಿಬಿಲಿ ಉಂಟಾಗುತ್ತೆ. ವಿದ್ಯಾರ್ಥಿಗಳಿಗೆ ಓದೋದ್ರಲ್ಲಿ ಆಸಕ್ತಿ ಕೂಡ ಕಮ್ಮಿಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಯಾರು ಪೈಲ್ಸ್ ರೋಗ ಇದೆ ಅಂತವರು ಬಹಳ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ಕೊಡಿ. ಚೆನ್ನಾಗಿ ಫೈಬರ್ ಇರುವಂತಹ ಆಹಾರ, ಸೌತೆಕಾಯಿ ಈ ತರದೆಲ್ಲ ಊಟದ ಜೊತೆಗೆ ಸೇವನೆ ಮಾಡೋದು ಬಹಳ ಒಳ್ಳೇದು. ಇನ್ನ ಕೆಲವರಿಗೆ ದೆವ್ವ ಭೂತಗಳಿಂದನೂ ಕೂಡ ತೊಂದರೆಗಳಾಗತ್ತೆ. ಅಂದ್ರೆ ಯಾರಿಗೆ ಶರೀರ ಇರಲ್ಲ, ಪ್ರೇತಾತ್ಮಗಳ ತೊಂದರೆ ಉಂಟಾಗುವಂಥದ್ದು, ಅನಾಗರಿಕ ಜನರಿಂದ ತೊಂದರೆಗಳಾಗುವಂಥದ್ದು, ರಕ್ತ ಪಿತ್ತ ಜನಿತ ತೊಂದರೆಗಳಾಗುವಂಥದ್ದು, ಕೆಮ್ಮು, ಒಣ ಕೆಮ್ಮು ಅಥವಾ ಶೀತ ಈ ತರ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ತಿಂಗಳಲ್ಲಿ ಗುರು ಉಚ್ಚನಾಗ್ತಾನೆ, ಸೂರ್ಯ ಮತ್ತು ಶುಕ್ರ ನೀಚರಾಗ್ತಾರೆ. ಸೂರ್ಯ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಅನೇಕ ತೊಂದರೆಗಳನ್ನ ನೀವು ಅನುಭವಿಸ್ತೀರಿ. ಆರೋಗ್ಯ ಸಮಸ್ಯೆಗಳು ಕೂಡ ಕೆಲವರಿಗೆ ಉಂಟಾಗ್ಬೋದು, ನರಗಳ ದೌರ್ಬಲ್ಯ ಉಂಟಾಗ್ಬೋದು, ಮಾನಸಿಕವಾಗಿ ಅಸ್ವಸ್ಥರಾಗುವಂತಹ ತೊಂದರೆಗಳಿರುತ್ತೆ. ಎಚ್ಚರ. ರಕ್ತದ ಒತ್ತಡ ಹೆಚ್ಚಾಗುವಂಥದ್ದು, BP ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ಹಾಗಾದ್ರೆ ಇವೆಲ್ಲ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ನಮಗೆ ಒಳ್ಳೇದಾಗ್ಬೇಕು ಅಂದಾಗ ಗುರು ಹಂಗಾದ್ರೆ ಗುರು ಬಲ ಇರಲ್ಲ, ಗುರುವಿಂದನೂ ಕೂಡ ನಿಮಗೆ ನೆಗೆಟಿವ್ ಎಫೆಕ್ಟ್ ಉಂಟಾಗುತ್ತೆ. ಉದ್ಯೋಗದ ವಿಷಯದಲ್ಲಿ ಬಹಳ ಎಚ್ಚರವಾಗಿರಿ. ಕೆಲಸ ಲೇ ಆಫ್ ಆಗುವಂತ ಸಾಧ್ಯತೆಗಳಿರುತ್ತೆ, ಬಹಳ ಜಾಗ್ರತೆ. ಹಾಗಾದ್ರೆ ಏನ್ ಪರಿಹಾರ ಮಾಡ್ಕೋಬೇಕು ತುಲಾ ರಾಶಿ ಜಾತಕರು? ತುಲಾ ರಾಶಿ ಜಾತಕರು ಈ ತಿಂಗಳಲ್ಲಿ ನೀವು ವಿಷ್ಣು ಸಹಸ್ರನಾಮವನ್ನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸ್ಬೇಕು. ಇವೆಲ್ಲ ಮಾಡಿಸೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ಕೂಡ ಜಪ ಮಾಡಿ ಕಾರ್ತಿಕ್ ಮಾಸದಲ್ಲಿ. ಇನ್ನು ಹೊಸಬ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಇನ್ನು ಕೆಲವರು ಹೇಳ್ತೀರಾ, ಗುರುಜಿ ನೀವು ಹೇಳಿದ ಯಾವುದು ನನಗೆ ಭವಿಷ್ಯ ಸೆಪ್ಟೆಂಬರಲ್ಲೂ ಆಗಿಲ್ಲ, ಅಥವಾ ಒಂದು 6 ತಿಂಗಳಿಂದ ನನಗೇನು ಆಗ್ತಾ ಇಲ್ಲ. ಇನ್ನು ಕೆಲವರು ಹೇಳ್ತೀರಾ ನೀವು ಹೇಳ್ತಿರೋದೆಲ್ಲ ಕರೆಕ್ಟಾಗಿ ಆಗ್ತಾ ಇದೆ. ಯಾಕೆ ಹಿಂಗಾಗತ್ತೆ ಅಂದ್ರೆ ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ, ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಆಗ ನಿಖರವಾದಂಥ ಫಲ, ನಿಮಗೆ ದಶಾಭುಕ್ತಿ ಏನ್ ನಡೀತಾ ಇದೆ, ಆ ಜೊತೆಗೆ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗಗಳನ್ನ ನೋಡಿದಾಗ ನಿಮಗೆ ಗೋಚಾರ ಫಲ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ ಅನ್ನೋದನ್ನ ತಿಳ್ಕೋಬೇಕು. ಇಲ್ಲ ಸುಮ್ಮನೆ ನೀವು ಫೋನ್ ಮಾಡೋದು, ಕಮೆಂಟ್ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಭಗವಂತ ಸುಖ, ಸಂತೋಷ, ಸಮೃದ್ಧಿಯನ್ನ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.